ನೋಡಿ, ಸ್ವೀಟ್ ತೊಗೊಳಕ್ಕೆ ರಾಘವೇಂದ್ರ ಸ್ವೀಟ್ಸ್ ಅಂತ ನಮ್ಮ ಏರಿಯಾದಲ್ಲಿದೆ, ಬಂದಿದ್ದೀವಿ. ಚೆನ್ನಾಗಿದೆ ರಾಘವೇಂದ್ರ ಸ್ವಾಮಿ ಸ್ವೀಟ್ಸ್ ಅಂತ. ನೀಟಾಗಿ ನಾವು ಕಾಜು ಬರ್ಫಿ ಮತ್ತು ಇದು ತೊಗೊಂಡ್ವಿ. ಆಮೇಲೆ ಇಲ್ಲಿ ನೋಡಿ, ರಾಘವೇಂದ್ರ ಸ್ವಾಮಿಯವರು ರಾಯರು ಎಲ್ಲ ಕಡೆ ಇದ್ದಾರೆ. ನಾವು ಎಲ್ಲೋದ್ರೂ ಕೂಡ ನಮ್ಮ ರಾಯರು ನಮ್ಮ ಎಲ್ಲ ಕಡೆ.
ಪಾಪಗೆ ಸ್ವೀಟ್ ತೊಗೊಳಕ್ಕೆ ಬಂದಿದ್ದೀವಿ ನೋಡು. ಸ್ವೀಟ್ ಕೊಡ್ತೀವಿ ಅಲ್ಲಿ, ಸ್ವೀಟ್ ಕೊಡಮ್ಮ ಅಲ್ಲಿ ಆಫೀಸಲ್ಲಿ. ಓಕೆ, ಪಾಪು ಹುಟ್ಟಿದಲ್ಲ ಅದಕ್ಕೆ.
ಯಾಕ?
ಹೋಗು ಹೋಗು, ಓಡು. ಯಾಕೆ ಯಾಕೆ ಕೊಡ್ತಾ ಇದೆ ಹೇಳು.
ಯಾಕೆ ಕೊಡ್ತಾ ಇದೀಯಾ? ಬಾಯಿ ತೆಗಿ.
ಹ್ಞೂ ತೆಗಿ, ಹಾ ಮಾಡು.
ಏನು ಕೊಡ್ತಾ ಇದೀಯಾ ಸ್ವೀಟು?
ಹಾಂ, ತಮ್ಮ ಹುಟ್ಟೇನ ಅದಕ್ಕೆ ಅಂತ ಹೇಳು.
ಹಾ, ಏನು ಕೊಡ್ತಾ ಇದೀಯ ಸ್ವೀಟು? ತಮ್ಮ ತಮ್ಮ ಹುಟ್ಟಿದಾನ?
thank you ಅಂತೇಳು.
ತಮ್ಮ ಹುಟ್ಟಾನ?
Thank you ಹೇಳು, ತಿನ್ಸಿದ್ರಲ್ಲ thank you ಹೇಳು.
Thank you.
ಹಾಂ, ಇಲ್ಲಿ ಕೊಡು ಅವರಿಗೆ, ಮುಂದೆ ಕೊಡು.
ಬಾ ಮುಂದೆ. ಇವ್ರಿಗೆ ಕೊಡು.
ಹಾಂ, ಇಲ್ಲಿ ಕೊಡು ಅಂಕಲ್ಗೆ.
ತಮ್ ತಮ್ಮಂಗೆ ಒಂದು ಕಿಸ್ ಕೊಟ್ಬಿಡು ಹೋಗ್ಬಿಟ್ಟು. ಕಂಗ್ರಾಟ್ಸ್. ಹಾ,
ಹ್ಞೂ, ಅಲ್ಲಿ ಕೊಡು, ಅವ್ರ ತಾತ ಅವರು.
ಒಳಗಡೆ ಒಬ್ರವ್ರೆ ಕೊಡು, ಎ ಒಬ್ರವ್ರೆ ಕೊಡು, ಎ ಹೋಗು.
ಬಾ. ಹ್ಞೂ, ಅಲ್ಲಿ ಹೇಳು
ಒಳ್ಳೇದು.
ಅಷ್ಟೇ.
ಆಮೇಲೆ
ಆಮೇಲೆ ಅಲ್ಲಿ ಅಲ್ಲಿ ಆಫೀಸು, ಹಳೆ ಆಫೀಸ್ ನೋಡಿದಿಲ್ಲ,
ಜಿಗ್ಜಾರ.
ಜಗ್ಗ್ಯಾರ. ಹ್ಞೂ,
ನನ್ನ ಸ್ವೀಟ್.
ನಿನಗೆ ಆಮೇಲೆ ಕೊಡಿಸ್ತೀನಿ,
ಇವ್ರು ಮತ್ತೆ ಸ್ವೀಟ್ ತಗೋಬೇಕು ನನಗೊಂದು.
ಅವ್ರಿಗೆಲ್ಲ ಕೊಡು. ಹ್ಞೂ, ಆಯಿತು. ತಾತಗೆ, ತಾತ ತಾತ ನೋಡಿ ಎಷ್ಟು ಸ್ಟ್ರೆಂತಾಗಿ ಎಲ್ಲ ಹೆಂಗೆ ಎತ್ತವನೆ. ಎತ್ಕೋ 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 ಅಂತೇಳು, ಕೊಡು.
ಸೋಲ
ತಗೊಳ್ಳಿ ತಗೊಳ್ಳಿ. ಇನ್ನು
ತಮ್ಮಂದ ನೀ ತಮ್ಮಂದ
ಹ್ಞೂ, ಬರ್ತಿಲ್ಲ ಬರ್ತಿಲ್ಲ.
ಕೇಳು, ಅಪ್ಪು ಅಂತ ಕೂಗು.
ಅಪ್ಪು ಅಪ್ಪು.
ಏನು ಹೇಳ್ಬೇಕು ಸ್ವೀಟ್ ಕೊಟ್ಟು?
ಪಾಪದು ಹೊರಗೆ ತೆಗ್ಸ್ಕೊಂಡದಲ್ಲ, ಅದಕ್ಕ ಸ್ವೀಟ್ ತಂದಿವಂತ.
ಹಾಂ, ಎಲ್ಲಿತ್ತು ಪಾಪ ಇಷ್ಟು ದಿನ?
ಅಲ್ಲಿ ದೋಕನಾಗಿತ್ತು.
ಅಲ್ಲ, ಹೊರಗೆ ಎಲ್ಲಿಂದ ತೆಗಿಸಿದಿ?
ಒಟ್ಟು ಹಿಂಗ ಕೊಯ್ದು ಹಿಂಗ ಕೊಯ್ದ, ಹಿಂಗ ಕೊಯ್ದ, ಹಿಂಗ ಕೊಯ್ದ.
ಹೆಂಗ ಹಂಗೆ ಕೊಯ್ದು ತೆಗೆದಾರ? ಯಾರ ಹೊಟ್ಟೆಗಿತ್ತು? ಬಂದರು, ಕೊಡು. ಹೇಳು ಯಾಕೆಂತ. ನೀನು ಎದ್ದೇಳೋ ಟೈಮ್ ಆಗಿತ್ತು ಅಂದ್ಬಿಟ್ಟು ನಾವು ಬೆಲ್ ಮಾಡಿದ್ವಿ.
ಹ್ಞೂ, ಇಲ್ಲಿ ಎಳೆ ಕಡಿಮೆ ನಾನು ಎದ್ದಿದ್ದೆ, ಅವ್ನು
ಹಾಂ,
ಗಂಗಾ ಕೈ ಕೊಡು, ಕೈ ಕೊಡು.
thank you ಹೇಳು, Thanks ಹೇಳು, ಕೈ ಕೊಡು.
ಕಂಗ್ರಾಟ್ಸ್ ತಮ್ಮ ಪಾಪು ಅದನ್ನ ನಿನ್ಗೆ
ಹ್ಞೂ,
ತಮ್ಮ ಸ್ವೀಟ್ ಕೊಡ್ತಾ ಇದ್ದೀನೋ?
ಹೇಳು ಯಾಕೆಂತ.
ಪಾಪ ಬ ಪಾಪದ ಹೊರಗೆ ಬಂದದಲ್ಲ, ಅದಕ್ಕ.
ತಂದೈತೆ.
ಪಾಪುಗೆ ಹೆಸರು ಇಟ್ಟಿಲ್ವಾ ಕೇಳ್ತಾರೆ, ಇಲ್ಲ ಅಂತೇಳಿ ಇನ್ನು.
ಪಾಪು ಪಾಪು ಸಣ್ಣ ಪಾಪು.
ಓಕೆ ಬಾಯ್. ನೋಡಿದ್ರಲ್ಲ ಸ್ವೀಟು, ಇವತ್ತು ಎಲ್ರಿಗೂ ಸ್ವೀಟ್ ಕೊಟ್ಟು ಬಂದ್ವಿ ಆಫೀಸಲ್ಲಿ ಮತ್ತು ನಮ್ಮ ಫ್ರೆಂಡ್ ಸರ್ಕಲಲ್ಲಿ, ಆಮೇಲೆ ಇಲ್ಲಿ ಸುತ್ತಮುತ್ತ ನಮ್ಮ ಮನೆ ಪಕ್ಕದಲ್ಲಿ, ಆಮೇಲೆ ನಮ್ಮ ಮನೆ ಇದು ಬಿಲ್ಡಿಂಗಲ್ಲಿ ನಮ್ಮ ಗುಂಡನೇ ಕೊಟ್ಟ. ಅವನು ಹೆಂಗೆ ಹೇಳ್ತಾ ಇದ್ದಾನೆ ನೋಡಿದ್ರ, ಕೇಳಿಸ್ಕೊಂಡ್ರ? ಪಾಪನ ಹೊರಗೆ ತೆಗ್ಸ್ಕೊಂಬಂದನಂತ, ಅದಕ್ಕೆ ಸ್ವೀಟ್ ಕೊಡಕತ್ತಾನಂತ ಎಲ್ರಿಗೂ ಕೊಟ್ಟಿದ್ದಾನೆ. ಇವಾಗ ಆಯಿತು. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಎಲ್ರಿಗೂ ಶೇರ್ ಮಾಡಿ. ಈ ಒಂದು ಸಂತೋಷದ ವಿಚಾರ, ಈ ಒಂದು ಸಂತೋಷದ ಕ್ಷಣವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದು ನಮಗೂ ಕೂಡ ತುಂಬ ಸಂತೋಷವಿದೆ. ಓಕೆ, ಮುಂದಿನ ಬ್ಲಾಗಲ್ಲಿ ಸಿಗೋಣ. Bye guys.